ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಬೆಳಗ್ಗೆ ಬೆಳಗ್ಗೆನೆ ಲಾಗ್ ಸ್ಟಾರ್ಟ್ ಮಾಡತ್ತೀವಿ. ನೋಡ್ರಿ ಎದ್ದು ಕೂಡಲೇ ನಮ್ಮ ರಚ್ಚು ಹೆಂಗೆ ಓಡಾಡತ್ತಾಳ ಅಂತೇಳಿ. ಇವತ್ತಂತ್ರ ಮುಂಜಾನೆ ನಿನ್ನೆ ರಾತ್ರಿ ಬೆಳತನ ಮಳೆ ಬಂದದ್ರಿ. ಬೆಳಗ್ಗೆನೆ ನೋಡ್ರಿ ಎಷ್ಟು ಮಾಡಿ ಮಾಡಾಗ್ಯದ ಅಂತೇಳಿ. ನಾನು ಒಲಿ ಪುಟ್ಟು ಮಾಡತ್ತಿದ್ರಿ. ನಮ್ಮ ರಚ್ಚು ನೋಡ್ರಿ ಹೆಂಗೆ ಹೊಡ್ಲತ್ತಾಳ ನನಗೆ ಅಂತೇಳಿ. ಇನ್ನು ನೋಡಿತಿಲ್ಲ ರೀ ಈಕಿ ಏನು ಮಾಡತ್ತಾಳ ಅಂತೇಳಿ. ನಂಗೆ ಒಲಿ ಪುಟ್ಟು ಮಾಡೋದ್ರಾಗ ಹತ್ತಿತ್ತು. ಇನ್ನ ಈಗ ಜಸ್ಟ್ ಎದ್ದಿದ್ರಿ ನನಗೆ ಸಿಟ್ಟು ಭಾಳ ಬರತ್ತಿತ್ತಕಿ. ಒಲಿ ಒಂದು ಹತ್ತಲಾಗಿತ್ತು ರೀ, ಯಾಕಂದ್ರೆ ಮಳೆ ಬಂದು ಎಲ್ಲ ತ್ಯಾವಾಗಿವ್ರಿ ಕಟ್ಗೆ ಎಲ್ಲ, ಅದ್ರ ಕಲಾಗೆ ಮಳೆ ಹತ್ತಲಾಗಿತ್ತು ಅಂತೇಳಿ ನನಗೆ ಜಿಟ್ಟು ಹೊಂಟಿತ್ರಿ. ಆಕಿ ಅಂಥದ್ರಾಗ ಹೊಡ್ಲಿಗತ್ತೇಳ್ರಿ ನನಗೆ. ಹೊಡಿತೀನಿ ನೋಡ್ರಿ ರಚ್ಚು ಅಂತ ಹೇಳತ್ತಿದ್ದ. ಅವ್ರ ಪಪ್ಪನ ಬಲ್ಲ ಓಡೋ ನಿಂದ್ರತ್ತೇಳ್ರಿ ಆಕಿ. ಬಾರೆ ಬಾ ನಿನಗೆ ಹೊಡಿತೀನಿ ಅಂತ ಹೇಳಿದ್ರಿ ನಾನು. ಮತ್ತು ನೋಡ್ರಿ ಹೆಂಗೆ ಹೊಡ್ಲಿಕ್ಕೆ ಬರ್ತಾಳ ಅಂತೇಳಿ. ನೋಡ್ರಿ ಇವಾಗ ಕಣ್ ತಿಕ್ಕೋ ಓದ್ತಿತ್ತಾಳ ನೋಡ್ರಿ. ಅವ್ರ ಪಪ್ಪನೂ ದನಗಳಿಗೆಲ್ಲ ಅದೇನೋ ಎಮ್ಮಿಗೆ ಬುಸ ಅದಂತ್ರಿ, ಹಿಂಡಿ ರೀ, ಬುಸ ಹಿಂಡಿ ಅಂತೀವಿ, ಅದು ಕಲಸಿಡತ್ತಾರ ನೋಡ್ರಿ ಇವಾಗ. ಅದೇ ಬುಟ್ಟ್ಯಾಗ ಹಾಕೊಳಕತ್ತಾರ ಮೊದಲ. ಅದು ಹಾಕೊಂಡ್ ಕೆರೆ ಎಮ್ಮಿಗೆ ಹಾಲು ಹಿಂಡಕ್ಕಿಂತ ಮೊದಲ ಇಡ್ತಾರ್ರಿ ಅವ್ರು ತೊಯ್ಸ್ಕೆರೆ. ಯಾಕಂದ್ರೆ ಡೈಲಿ ಇಡ್ತಾರಂತ್ರಿ ಅವರು. ಅದ್ರ ಕಲೆಗೆ ನಾಲ್ಕು ಥರ ಏನೋ ಐದು ಥರ ಅದ ಅಂತ್ರಿ ಅದು. ಅದು ತೊಗೊಂಡ್ ಕೆರೆ ಎಲ್ಲ ಒಂದೇ ಬುಟ್ಟ್ಯಾಗ ಹಾಕ್ಯಾರೆ ಚೆಂದಾಗಿ ಒಂದು ಸ್ವಲ್ಪ ನೀರು ಹಾಕಿ ಮಾಡಿ ಮಿಕ್ಸ್ ಮಾಡಿ ಇಡ್ಬೇಕತ್ರಿ. ಅದು ಹ್ಯಾಂಗೆ ಮಾಡ್ತಾರೆ ನನಗೆ ಗೊತ್ತಿಲ್ಲ ರೀ, ಅವರು ಇನ್ನೂ ಬುಟ್ಟ್ಯಾಗ ಹಾಕ್ಲಾಕತ್ತಾರ. ಬರ್ರಿ ನಿಮ್ಗೆ ಇಲ್ಲಿ ಹೊರಗೆ ತೋರಿಸ್ತೀನತ್ತ. ಇನ್ನೊಂದು ಹಿಂಡಿ ಇಟ್ಟಾರ್ರಿ. ಇನ್ನು ಎಮ್ಮಿದು ಹೆಂಡಿ ಕಸ ಮಾಡ್ಬೇಕ್ರಿ, ಇನ್ನೂ ಮಾಡಿಲ್ಲ ಅದನ್ನು. ಎಲ್ಲ ಹಿಂಡಿ ಅತ್ತೆಲ್ಲ ಇಟ್ಟು ಬಳಕ ಆಮೇಲೆ ಮಾಡ್ತಾರೆ ರೀ ಅವರು. ಇಲ್ಲಿ ನೋಡ್ರಿ ಬಕೆಟ್ದಾಗ ಇಟ್ಟಾರ ನೋಡ್ರಿ ಅವರು. ಇದು ರೀ, ಇದು ಬೇರೆ ಹಿಂಡಿ ರೀ ಇದು. ಅದು ಕೂಡಿ ಇವಾಗ ಮಿಕ್ಸ್ ಮಾಡ್ತಾರೆ ರೀ ಅವರು. ಹೆಳಾನು ತುಂಬೈತಿ. ಆಮೇಲೆ ನೋಡ್ರಿ ತಂದು ನೋಡ್ರಿ ಅದು ಬುಸ ತಂದ್ಕೆರೆ ಇವಾಗ ಇದು ಹಾಕ್ಯರೆ ಮಿಕ್ಸ್ ಮಾಡ್ತಾರೆ ರೀ ಇವಾಗ. ಇದು ಹಿಂಡಿ ಹಿಂಗೆ ಇರ್ತದತ್ರಿ. ಇದು ಚಂದಾಗಿ ನೀರು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕಂತ್ರಿ. ಮಾಡ್ಕೆರೆ ಎಮ್ಮೆಗಳು ಇಡ್ಬೇಕಂತ್ರಿ. ಹಾಲು ಹಿಂಡಕ್ಕಿಂತ ಮೊದಲು ಇಡ್ತಾರೆ ರೀ. ಬೆಳಗ್ಗೆ ಒಂದೇ ಟೈಮ್ ಇಡ್ತಾರೆ ರೀ, ಸಂಜೆಗೆ ಇಡಂಗಿಲ್ಲ. ಬೆಳಗ್ಗೆ ಮತ್ತು ಅವರು ಏನಾರ ತೊಗೊಂಬರ್ತಾರೆ ರೀ, ಅಂದ್ರೆ ಹಿಂಗೆ ಉಳ್ದಿ ಅನ್ನ ಅದು ಇದು ತೊಗೊಂಬರ್ತಾರೆ ರೀ. ನಮ್ಮ ರಚ್ಚು ನೋಡ್ರಿ ಹೆಂಗೆ ಆಡ್ಲತ್ತ ಅಂತೇಳಿ ಬೊವ್ವ ಅಂತ ಹೇಳತ್ತಾಳ್ರಿ ತಳಗ. ಬೊವ್ವ ಇಲ್ಲ ಏನೂ ಇಲ್ಲ. ಆಕಿ ಹೇಳ ಕಡೆ ಬರ್ಬಾರ್ದು ಅಂತೇಳಿ ನಾ ಕಪ್ಪಿ ಬಂದವ ಅಂತ ಹೇಳ ನನಗೆ ಹೇಳ್ತಾಳ್ರಿ ಆಕಿ ಬೊವ್ವ ಬಂದವ ಅಂತೇಳ್ರಿ. ಆ ಎಮ್ಗಳ್ರು ನೋಡ್ರಿ, ಎಮ್ಗಳ್ನು ನಿಂತಾವ್ರಿ. ಅವಕ್ಕೂ ಹೆಂಡಿ ಕೆಲಸ ಮಾಡಬೇಕು. ನೀರಿಗೆ ಉರಿ ಉರಿ ಅಂತ ಹತ್ತದ್ರಿ ಇವಾಗ. ಆ ಬಾಂಡೆ ತಿಕ್ಬೇಕ್ರಿ, ನಾ ಬಾಂಡೆ ಗೊಳೆ ಮಾಡಿಟ್ಟಿನಿ. ಇಲ್ಲಿ ನೋಡ್ರಿ ನಮ್ಮ ರಾಯಣ ರಾಧಿಕಾ ಹೆಂಗೆ ಮುಕ್ಕೊಂದಾರ ಅಂತೇಳಿ ಇನ್ನೂ ಹೇಳಲ್ಗ್ಯಾರ. ತಳಗಿಂದೆಲ್ಲ ಕಸ ಹುಡ್ಕೊಂಡಿನ್ರಿ. ಇವ್ರಿಟ್ಟು ಎದ್ರ ಆಯ್ತು ರೀ, ಹಾಸಿಗೆ ತೆಗಿಬೇಕನ್ನತ್ತೀನಿ, ಒಟ್ಟ ಹೇಳಲ್ಗ್ಯಾರ ಅವರು. ಅವರು ಇದು ಮಾಡಿಟ್ರಿ. ಇವಾಗ ಎಮ್ಮಿಗೆ ಹಿಂಡಿ ಇಟ್ಟರು. ಇಟ್ಕೆರೆ ಇವಾಗ ಕಸ ಇದು ಮಾಡ್ಬೇಕಲ್ರಿ, ಹೆಂಡಿ ತೆಗಿಬೇಕಲ್ರಿ. ನಮ್ಮ ರಚ್ಚುನು ಅವ್ರ ಬಲ್ಲೆ ಕಾಲಾಗ ಚಪ್ಪಲ್ ಹಾಕೊನ ತಿರ್ಗಾಡ್ತಾಳ್ರಿ ಆಕೆ ಚಪ್ಪಲ್ ಒಂದು
ನೋಡಿರಿ ಫ್ರೆಂಡ್ಸ್, ಇವತ್ತು ಮುಂಜಾನೆ ಜಳಕ ಮಾಡೀನಿ ರೀ. ಜಳಕ ಮಾಡಿ ಕೂಡಲೇ ದೇವ್ರ ಪೂಜೆ ಮಾಡೀನಿ ನೋಡ್ರಿ. ಅಲ್ಲಿ ಅಷ್ಟೇ ಒಂದು ಚರಿಗೆ ತುಂಬಿಟ್ಟು ದೇವ್ರ ಪೂಜೆ ಮಾಡೀನಿ ರೀ. ನೋಡ್ರಿ ಇಲ್ಲಿ ರಾಯಣ್ಣ ಮುಕ್ಕೊಂಡನ್ರಿ ನಾ. ಹಾಯ್ ರಾಯಣ್ಣ.
ಇನ್ನು ಮಕ್ಕೊಂದನ್ರಿ ಅವನು. ಇನ್ನು ಹೊರಸು ತೆಗೆದಿಡ್ಬೇಕು, ಅವ್ರೇಟ್ ಹಾಸಿಗೆ ತೆಗೆದಿಡ್ಬೇಕು ರೀ. ಇಲ್ಲಿ ನೋಡ್ರಿ, ನಮ್ಮ ರಾಧಿಕಾ ರಚನಾ ಚಾ ಕುಡಿಯೋಕೆ ರೆಡಿ ಆಗಿ ಕೂತಾರೆ ಅವರು. ನಾನು ಇಲ್ಲಿ ಇವಾಗ ಚಾ ಹಾಕಿಟ್ಟೀನಿ ರೀ. ನೋಡ್ರಿ ಇಲ್ಲಿ ಚಾನು ಈಚೆ ಕಡೆ ಹಾಲು ಕಾಯಕಿಟ್ಟೀನಿ ರೀ ಹಾಗೆ. ಯಾಕಂದ್ರೆ ಕರಿ ಚಾದಾಗ ಇಲ್ಲಿ ನೀರು ಸೋಳವಲ್ರಿ, ಹಾಲು ಹೊಡಿತಾವ ಅಂತೇಳಿ ಚಾದಾಗ ಹಾಕಿದ್ರೆ ಹಾಲು ಹೊಡಿತಾವ ಅಂತೇಳಿ ಚಾದಾಗ ಬಿಸಿ ಮಾಡಿ ಹಾಲು ಹಾಕೋತೇವೆ ರೀ, ಅವಾಗ ಒಡೆಯಂಗಿಲ್ಲ ರೀ. ಬರ್ರಿ ಎಲ್ಲರೂ ಚಾ ಕುಡಿಯೋಣತ್ತ. ನಾನು ಇವಾಗ ಚಾ ಮಾಡತ್ತೀನಿ ರೀ. ಚಾ ಮಾಡ್ಕ್ಯಾರ ಒಂದು ಜರ ಬದ್ನಿಕಾಯಿ ಪಲ್ಯ ರೊಟ್ಟಿ ಮಾಡ್ತೀನಿ ರೀ. ಬದ್ನಿಕಾಯಿ ಅದಾವು, ನಿನ್ನೆಲ್ಲ ಶೇಂಗಾ ತೊಗೊಂಬಂದಾರೆ ಅವರು, ಸಂತಿ ತೊಗೊಂಬಂದಾರ ಒಂದು ಥೋಡೆ ಎಣ್ಣೆ ಆತ ಇರ್ಲಾರ್ದಕ್ಕ. ಕುಂದ್ರು, ಹ್ಞೂ ಕುಂದ್ರು. ನಮ್ಮ ರಚ್ಚು ನೋಡ್ರಿ ಬಂದು ನೋಡ್ರಿ ಮ್ಯಾಲೆ ಜಲ್ದಿ ಚಾ ಕುಡಿತಾಳ್ರಿ ಆಕಿನ. ಈಗ ಚಾ ಬಿಸ್ಕಿಟ ತಿಂತಾಳ್ರಿ ಆಕಿನ, ಇವಾಗ ತಿನ್ನತ್ತಾಳ್ರಿ, ಅವಾಗ ತಿಂತಿತ್ತಿಲ್ಲ. ಚಾ ಬಿಸ್ಕಿಟ್ ಅದ ತಿನ್ನತ್ತಾಳ್ರಿ ಇವಾಗ. ನಿಮ್ದು ಎಲ್ಲರದ್ದು ಚಾ ಆಗ್ಯದ ಅನ್ಕೋತೀನಿ. ನಮ್ದು ಚಾ ನಡ್ದದ್ರಿ, ಇನ್ನು ಚಾ ಒಲಿ ಮೇಲೆ ಗ್ಯಾಸಿನ ಮೇಲೆ ಇಟ್ಟಿದ್ದೆವು. ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ.
ಇವಾಗ ನೋಡ್ರಿ ಒಣಗಿ ಮಾಡ್ಬೇಕಂತೇಳಿ ಒಣಗಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರಿ ನಾನು. ಬದ್ನಿಕಾಯಿ ಪಲ್ಯ ಎಲ್ಲ ಇದು ಹಾಕಿಟ್ಟಿದ್ರಿ, ಉಳ್ಳಾಗಡ್ಡಿ ಆಮೇಲೆ ಟಮಾಟಿ ಹಾಕಿ ಮಿಕ್ಸ್ ಮಾಡಕ್ಕೆ ಇಟ್ಟಿದ್ದ ಉರಿ ಹಚ್ಚಿಕೆರೆ. ನಾ ಬರೋ ತನಕ ರಾಯಣ್ಣ ಎಲ್ಲ ತಿರುಗಾಡಕತ್ತಿದ್ರಿ ಅವ. ನಾನು ಒಳಗೆ ಶೇಂಗಾ ಕುಟ್ಟ ಕುಟ್ಕೊಂಬರ್ಬೇಕಂತ ಹೋಗಿದ್ರಿ, ಯಾಕಂದ್ರೆ ಶೇಂಗಾ ಹುರಿದಿಟ್ಟಿದ್ರಿ ನಾನು. ಅವು ಒಂದು ಸ್ವಲ್ಪ ಕುಟ್ಟಬೇಕಲ್ರಿ, ಮಿಕ್ಸರ್ ಇದ್ದಿತ್ತಿಲ್ಲ, ತಂದಿತ್ತಿಲ್ಲಲ್ರಿ ನಾರೇ ತಂದಿದಂದ್ರೆ ಎಲ್ಲ ಹಾಕಿಡ್ತಿದ್ರಿ ಒಂದೇ ಸಲಕ್ಕೆ. ಇಲ್ಲಿ ತರ್ಲಾರ ಬಟ್ಟೆಕ ಅದೇ ಕುಟ್ಟ ಕಲ್ಗಲ್ದಾಗೆ ಕುಟ್ಕೊಂಬರ್ಬೇಕಂತೇಳಿ ಒಳಗೆ ಹೋಗಿದ್ರಿ. ಬರುತ್ತನ ನಮ್ಮ ರಾಯಣ್ಣೆಲ್ಲ ಚಂದಾಗಿ ಅದಕ್ಕೆ ಎಲ್ಲ ಹುರ್ದನ್ರಿ, ಅದಕ್ಕೆ ಎಣ್ಣೆಗೆಲ್ಲ ಫ್ರೈ ಮಾಡ್ಯಾನ ಚಂದಾಗಿ. ಅದಕ್ಕಲಾಗೆ ನಾ ಬರ್ನ ಒಂದು ಸ್ವಲ್ಪ ಉಪ್ಪು ಆಮೇಲೆ ಒಂದು ಜರ ಖಾರ ಹಾಕ್ಯಾರೆ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ ಇವಾಗ. ಅವ್ರದ್ದು ಅವ್ರ ಪಪ್ಪನೂ ಇನ್ನೂ ಜಳಕ ಮಾಡಿದ್ದಿಲ್ಲ ರೀ, ಜಳಕ ಮಾಡಂತ ಹೇಳತ್ತಿದ್ರಿ ಅವ್ರೇನು. ಯಾಕಂದ್ರೆ ಇವತ್ತು ಸಂತಿ ಬೇರೆ ಐತಿ ಹೋರಿ ಅಂತ ಹೇಳತ್ತಿದ್ರಿ ಅವ್ರಿಗೆ. ಸಂತಿಗೆ ಜಲ್ದಿ ಹೋಗಿ ಮಾಡ್ಕೊಂಬಂದ್ರಂದ್ರೆ ಮತ್ತೆ ಇದು ಆಗ್ತದಲ್ರಿ, ಅದ್ರ ಕಲೆಗೆ ನನಗಂತೂ ಚುಕ್ಕೋದ್ರಾಗ ಹೋಗೋದಾಗಲ್ಲ. ಇವಾಗ ಬದ್ನಿಕಾಯಿ ಹಾಕೊಳಕತ್ತೀನಿ ನೋಡ್ರಿ. ಬದ್ನಿಕಾಯಿ ಹಾಕೊಂಡಂದ್ರೆ ಅಷ್ಟೇ ಒಂದು ಸ್ವಲ್ಪ ಅಬ್ಡ ಜಬಡ ಜಜ್ಕೊಂಬಂದೀನಿ ರೀ ಶೇಂಗಾ ಕುಟ್ಟ. ಮಿಕ್ಸರ್ದಾಗ ಆಗಂಗೇನು ಸಣ್ಣ ಆಗಿಲ್ಲ, ಯಾಕಂದ್ರೆ ಕಲ್ಗಲ್ದಾಗ ನಿಕ್ಕ ಚಲೋ ಆತದ್ರಿ, ಕಲ್ಗಲ್ದಂದು ಟೇಸ್ಟಿ ಬರ್ತೈತ್ರಿ ಒಣಗಿ. ಏನ್ಯಾಕೆ ಮಾಡಲಕ್ಕ ನಾವು ಶೇಂಗಾ ಕುಟ್ಟ ಹಾಕ್ಯಾರೆ ಚಂದ ಆತದ್ರಿ ಕಲ್ಗಲ್ದಂದು ಅಬ್ಡ ಜಬಡ ಜಜ್ಜಿದೆ. ಮೊದಲು ಇದಕ್ಕೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ಪಕ್ಕಡ ಅಂತ ತಂದಿತ್ತಿಲ್ಲ ರೀ, ಕೈ ಸುಡಾಗತ್ತಿತ್ತು. ಪಕ್ಕಡ ಕೊಡು ಪಕ್ಕಡ ಕೊಡು ಅಂತ ಎಲ್ಲರಿಗೂ ಒದ್ರೆ ಒದ್ರದ ಯಾರೂ ಕೊಡಲ್ಲ ಅದ್ರಿ. ಆಮೇಲೆ ನಮ್ಮ ರಾಯಣ್ಗೋ ಪಪ್ಪನೇ ಒಂದು ಜರ ಹೊರಗೆ ಒಕ್ಕಾಡಿದ್ರಿ ಅವರೇ ತಗೋ ಅಂತೇಳಿ. ನನಗೆ ಎಲ್ಲಿ ತಿರ್ಗಾಡಕ್ಕೆ ಬರಲಾಗಿತ್ತಲ್ರಿ, ಅದಕ್ಕೆ
ಇವಾಗ ಒಂದು ಸರಿ ನೋಡ್ರಿ ಹಿಂಗೆ ಜಜ್ಕೊಂಡೆ ನೋಡ್ರಿ ನಾನು. ಭಾಳ ಇದು ಆಗಿತ್ತದು, ಅಂದ್ರೆ ಒಂದು ಸ್ವಲ್ಪ ಕಬ್ಡ ಜಬಡ ಆಗಿತ್ತು, ಅಷ್ಟೇನು ಸಣ್ಣ ಆಗಿತ್ತಿಲ್ಲ ರೀ. ಅದಕ್ಕೆಲ್ಲ ಹೆಂಗೆ ಕಿರಲೆಕ್ಕ ಎಲ್ಲ ಉಣ್ತಾರ ಅವ್ರ ಅಂತೇಳಿ ಹಾಗೆ ಹಾಕಿದ್ರಿ ನಾನು. ತಂದು ಜಜ್ಕೊಂಡು ಮಾಡಿ ಇವಾಗ ಹಾಕ್ಲಾಗತ್ತೀನಿ ನೋಡ್ರಿ. ಹಾಕ್ಯಾರ ಇದಿಟ್ಟು ಮಿಕ್ಸ್ ಮಾಡ್ದಂದ್ರೆ ರೊಟ್ಟಿ ಬಡ್ದೀನಿ. ಆಮೇಲೆ ರಾತ್ರಿದು ಒಂದು ಸ್ವಲ್ಪ ಅನ್ನ ಐತಿ, ಆಮೇಲೆ ಇದು ಅದಲ್ರಿ, ಇದಿಟ್ಟು ಬದ್ನಿಕಾಯಿ ಪಲ್ಯ ಮಾಡ್ದಂದ್ರೆ ಆಯ್ತು ರೀ. ನಿನ್ನೆ ರಾತ್ರಿ ಒಂದು ಜರ ಪಾಣೆ ಕೊಟ್ಟು ಅನ್ನ ಮಾಡಿದ್ರಿ, ಅಂದ್ರೆ ಬಿರಿಯಾನಿ ಅನ್ನ ಅಂತಾರಲ್ರಿ, ನಾವು ಇದ್ರ ರೈಸ್ ಅಂತೀವಿ ರೀ, ಅದಕ್ಕೆ ಪಾಣೆ ಕೊಟ್ಟು ರೈಸ್ ಅಂತೀವಿ. ಅದಿಷ್ಟು ಮಾಡಿದೇವೆ ರೀ. ಮಾಡಿದ ಬಳಿಕ ಇದಿಷ್ಟು ಒಣಗಿ ರೊಟ್ಟಿ ಮಾಡ್ದಂದ್ರೆ ಆಯ್ತು ರೀ. ಮತ್ತು ಸಂಜೆಗೆ ಏನರ ಮಾಡಕ್ಕೆ ಬರ್ತದೆ ರೀ. ಅದ್ರ ಕಲೆಗೆ ಇವಾಗ ಇಷ್ಟು ಸಾಕಂತೇಳಿ ಇಷ್ಟೇ ಮಾಡತ್ತೀನಿ ರೀ ನಾನು. ಮಧ್ಯಾಹ್ನಕ್ಕೆ ರೊಟ್ಟಿ ಅದಾವೆ ರೀ, ಅದಕ್ಕಲ್ಲೇ ಥೋಡೆ ರೊಟ್ಟಿ ಬಡ್ದೀನಿ. ಮಧ್ಯಾಹ್ನಕ್ಕೆ ಕಟ್ಟಿ ರೊಟ್ಟಿ ಉಣ್ತಾರೆ ರೀ ತಾನೇ ಅಂತೇಳಿ. ಆ ರಾಯಣ್ಗಳಿಗಂತೂ ಹಾಲು ಅದಾವೆ, ಎಲ್ಲ ಅದಾವೆ. ಹಾಲು ಎರಡು ಹೊತ್ತು ಹಾಲು ಕೊಡ್ತಾರೆ ರೀ. ಹಾಲು, ಚಪಾತಿ, ಹಾಲು, ಅನ್ನ ಹಿಂಗೆ ಏನ್ರ ಉಣ್ತಾರೆ ಅವರು. ಮತ್ತು ರೀ ಮಧ್ಯಾಹ್ನ ಕಡೆಗೆ ನಾ ಇದು ಮಾಡ್ದಂದ್ರೆ ಪಕ್ಕಾಡ್ ಒಕ್ಕಡ್ದ್ರು ನೋಡ್ರಿ ಇವಾಗ. ಅವಾಗ ಹೇಳಿದ್ದೆ, ಇವಾಗ ಒಕ್ಕಡ್ದ್ರು ಅವರು. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಾಡಿ ಇವಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ ಚಂದಾಗಿ. ಯಾಕಂದ್ರೆ ಅವ್ರಿಗೆ ಗಟ್ಟಿ ಅಂದ್ರೆ ಆಗಲ್ಲ ರೀ, ಒಂದು ಸ್ವಲ್ಪ ಅಳಸ್ ಇರ್ಬೇಕು ರೀ, ರಸ ಇರ್ಬೇಕು ಬದ್ನಿಕಾಯಿ ಒಳಗೆ. ಅಂದ್ರೆ ಬದ್ನಿಕಾಯಿ ಪಲ್ಯ ಉಣ್ತಾರಿಲ್ಲ, ಬದ್ನಿಕಾಯಿ ಪಲ್ಯನೇ ಉಣಂಗಿಲ್ಲ ರೀ ಅವರು, ಮತ್ತೆ ಏನರ ಮಾಡಂತಾರೆ. ಅದಕ್ಕೆಲ್ಲ ನಾನು ಇದಿಷ್ಟು ಮಾಡಿಬಿಟ್ಟು ನೋಡ್ರಿ. ಮತ್ತೇನ್ರ ಮುಂದಿನ ಕೆಲಸ ಮಾಡ್ಕೋಬೇಕಿನ್ನ.
ಅಲ್ಲೇ ಒಳಗದ. ಅಲ್ಲೇ ನಿಂದ್ರು.
ಓಡಿ ಓಡಿ ಓಡಿ
ಆಯ್ ಮೇಯ್ತೈತದ, ಅಲ್ಲೇ ನಿಂದ್ರು.
ಓಡಿ ಓಡಿ.
ಅವಕಾಶ ಬಾರ. ತೊಳಿ ಮಳಿ ನೀರಿಗೆ.
ನೋಡ್ರಿ ಜಸ್ಟ್ ಇನ್ನ ಈಗ ಮಾವಿನಕಾಯಿ ತಿಂದ್ವಿ. ನಮ್ಮ ರಚ್ಚು ನೋಡ್ರಿ ಮಾವಿನಕಾಯಿ ತಿಂದಿ, ಮಾವಿನಕಾಯಿ ತಿಂದಿ. ನಮ್ಮ ರಾಧಿಕಾ ನೋಡ್ರಿ ಹಿಂದೆ ಮಾಡತ್ತ. ಮಾವಿನಕಾಯಿ ತಿಂದ್ ರಾಧಿಕಾ. ನಾವು ಹೊರಸ ಏನ ಇಟ್ಟಿವಿ, ಇವಾಗ ಒಯ್ದು ಹೊರಗೆ ಹಾಕ್ಬೇಕ್ರಿ. ಅದಕ್ಕೆ ರಚ್ಚು ಮುಕ್ಕೋತಾಳ್ರಿ ತಂಡಗ ಹೊರಗೆ. ಬಾಂಡೆ ತಿಕ್ಕಿನಿ ನಾಟೆ ಇಟ್ಟೀನಿ ರೀ, ಅವನು ಅಲ್ಲಿ ಡಬಾಕ್ ಬೇಕ್ರಿ. ಎಲ್ಲ ಕೆಲಸ ಅಂತ ಆಯ್ತು ರೀ. ಬಟ್ಟೆ ಒಣಗ್ಲಾರ ಬಟ್ಟೆಕ ಹೊರಗೆ ಹಗ್ಗ ಕಟ್ಟಿ ಹಾಕೀನಿ ರೀ ಪತ್ರಾದಾಗೆ. ಗಾಳ್ಯಾಡಿ ಒಂದು ಸ್ವಲ್ಪ ಆರ್ತಾವ ಅಂತೇಳಿ. ಇಟ್ಟತನ ಮಳೆ ಹೊಂಟೈತ್ರಿ. ಜಗ್ಗೆ ಬತ್ರಿ ಒಂದು ಜರ, ಒಂದು ಸರು ಬತ್ರಿ. ಇವಾಗ ಸಣ್ಣ ಆಗ್ಯದ್ರಿ ಒಂದು ಜರ, ಸಣ್ಣ ಹೊಂಟೈತಿ ನೋಡ್ರಿ. ನಮ್ಮ ಶಾದೆ ಹ್ಯಾಂಗೆ ಮಾಡ್ತಾಳ ಅಂತೇಳಿ. ನಮ್ಮ ರಾಯಣ್ಣ ಅವ್ರ ಪಪ್ಪನ ಬಲ್ಲಿ ಹೋಗಿ ಕೂತಾರ್ರಿ. ಅಲ್ಲಿ ಅವ್ರು ಅದು ದನಗಳು ಅದಾವಲ್ರಿ, ಅಲ್ಲಿ ಕೂತಾರೆ ಅವರು, ಅಲ್ಲಿ ಆಸರ ಅದ ಅಂತೇಳಿ. ಇವಾಗ ರಚ್ಚುಗ ನಿದ್ದೆ ಹೊಂಟದ್ರಿ ಆಕಿ, ಅದಕ್ಕಲ್ಲೇ ಕುಸುಕ್ ಕುಸುಕ್ ನಡ್ಸಾಡ್ರಿ ಆಕಿ. ನಾವು ಊಟ ಆಗ್ಯದ್ರಿ, ಎಲ್ಲ ಆಗೈತ್ರಿ ನಮ್ದಂತ್ರ. ಇವಾಗಂತ್ರ ಈಕಿಗೆ ಮನ್ಸದ ರೀ. ಅವ್ರ ಪಪ್ಪನೂ ಅಲ್ಲೆಲ್ಲ ಹೊರಗೆ ಫರ್ಶಿ ತೆಗ್ದಿಡತ್ತಾರ ರೀ. ಅಚ್ಚಿ ಕಡೆ ಸೈಡಿಗೆ ಫರ್ಶಿ ಅದಾವ್ರಿ ಹಾಳ ಬಲ್ಲಿ, ಅಲ್ಲೂ ಹೊಲಸದ ಅಂತೇಳಿ ಇವತ್ತು ಅವನು ತೆಗ್ದಿಡತ್ತಾರ ರೀ ಅವರು. ಮಳೆ ಬಂದಿದ್ದ ಕಾಲ ಬಿಟ್ರಿ, ಮಳೆ ಕಟ್ಟಾಗನ ಮತ್ತೆ ಒಯ್ದು ಇಡ್ಬೇಕು ಅವ್ರು ರೀ.
ಇನ್ನಾಗೆ ಮಳೆಗೆ ಸಣ್ಣ ಆಗಿತ್ತು ರೀ, ಮತ್ತು ಇವಾಗ ಊಟ ಆಗ್ಲತ್ತವ್ರಿ ಮಳೆ. ಏನು ಮಳೆ ಬಿಡಂಗೆ ಕಾಣಲ್ರಿ, ದಿನ ಡೈಲಿ ಮಳಿನೇ ಹೊಂಟೈತ್ರಿ. ಏನು ತೆಗಿ ತೆಗಿಬೇಡ ಟಿಕ್ಳ, ನಿಂಗೆ ಒಂದು ಹಚ್ತೀನಿ ಹಚ್ತೀನಿ ಬಿಡು ಹಚ್ತೀನಿ, ನಿಂಗೆ ಒಂದು ಹಚ್ತೀನ. ಬರೀ ಹಣಿ ಮೇಲಿನ ಟಿಕ್ಳ ತೆಗೆಯೋದು, ಕುಂಕುಮ ಮರ್ಸೋದು ಇದೇ ಮಾಡ್ತಾಳ್ರಿ ನಮ್ಮ ರಚ್ಚು. ತೆಗಿಬೇಡ, ಅಲ್ಲಿ ಮನೇಲಿ ಹಚ್ತೀನಿ, ಅಲ್ಲಿ ಅಲ್ಲದ ಅಲ್ಲಿ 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 ಅವಾಗ ಖಂಡಿಕ್ಯಾಗ ಹಚ್ತೀನಿ. ಆಕಿ ಒಂದು ಟಿಕ್ಳ ಹಚ್ತೀನಿ ರೀ, ಯಾಕಂದ್ರೆ ನಮ್ದು ಇಟ್ಟು ತೆಗೆದು ಬಿಡ್ತಾವ, ಖಾಲಿ ಹಡಿಲೇ ಕುಂದಿರ್ಬೇಕಾಗ್ತದ. ಇಲ್ಲ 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 ಅಲ್ಲಿ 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 ಬರ್ರಿ. ಮತ್ತೆ ಮಳೆ ಹೊಂಟ್ತವ್ರಿ ಮತ್ತೆ ನಾ ಈ ಕಡೆ ಡೈಲಿ ಇದೇ ಐತ್ರಿ ಮಳೆ ಬರೋದೇ. ಇನ್ನಾಗೆ ಕಟ್ಟಾಗಿತ್ತು ಮಳೆ, ಮತ್ತೆ ಮಳೆ ಹೊಂಟು ಸಣ್ಣ ಆಗಿತ್ತು, ಮತ್ತೆ ಊಟ ಐತವ್ರಿ. ಅಲ್ಲಿ ನೋಡ್ರಿ ಅವರು ಅಲ್ಲಿ ನಿಂತಾರ. ನಮ್ಮ ರಾಧಿಕಾ ಎಮ್ಮಿ ಕರಿಗೆ ಅಂಜಿಕೆರೆ ನಿಂತಾಳ್ರಿ ಆಕಿನು. ಎಮ್ಮಿ ಮುಕ್ಕೊಂಡದ, ಅವ್ರ ಪಪ್ಪನೂ ಅಲ್ಲೇ ಕೂತಾರ್ರಿ. ರಾಯಣ್ಗೋ ಪಪ್ಪ ರಾಯಣ್ಣ ಎಮ್ಮಿಗೆ ಅಂಜಲ್ರಿ, ಅದಕ್ಕೆ ಅವ ಆಡ್ತಾನ್ರಿ. ರಾಧಿಕಾ ಎಮ್ಮಿಗೆ ಅಂತಾರೆ, ಆಕಿಗೆ ಒಂದು ತೊಗೊಂಡು ಇದು ಮಾಡ್ತಾನ್ರಿ ಅವ. ನೋಡ್ರಿ ಅರ್ಬಿ ಹಿಂಗೆ ಒಣಾಕಿನ್ರಿ ನಾನು ತಳಗ ಗಾಡಿ ಮ್ಯಾಲ ಮ್ಯಾಲ ಹಾಕಿನ್ರಿ ಸಣ್ಣ ಚುಕ್ಕಳ ಅರ್ಬಿ ಆತ, ಇದಕ್ಕಂದ್ರೆ ಒಣಗುದೇ ಇಲ್ರಿ ಅವು. ನಮ್ಮ ರಾಧಿಕಾ ನೋಡ್ರಿ ಮಳೆ ಡ್ಯಾನ್ಸ್ ಮಾಡತ್ತಾಳ್ರಿ ಮಳೆ ನೋಡ್ಕೆರೆ. ನೋಡ್ರಿ ಈ ಕಡೆ ಎಲ್ಲ ಕ್ಲೀನ್ ಐತಿ ಇವತ್ತ, ಸ್ವಚ್ಛ ಸ್ವಚ್ಛ ಆಯ್ತು. ಅವೆರಡು ಅರ್ಬಿ ಅಲ್ಲೇ ಇಟ್ಟೀನಿ ಮಾಮನು, ಯಾಕಂದ್ರೆ ಅವು ಗಾಳಿ ಆಡ್ಲಿಕ್ಕೆ ಇದು ಇದ್ದಿತ್ತಲ್ಲ ಅರ್ಬಿ ಹಾಕ್ಲಿಕ್ಕೆ ಜಾಗ, ಅದಕ್ಕಲ್ಲೇ ಅಲ್ಲೇ ಬಿಟ್ಟಿನಿ ಅವಕ್ಕ. ಅವ್ರೇನು ರಗಡ್ ಅರ್ಬಿ ಅವ ಅಂತೇಳಿ. ನೋಡ್ರಿ ಅಲ್ಲಿ ಫರ್ಶಿ ಇಟ್ಟಾರ ನೋಡ್ರಿ, ಇನ್ನೊಂದು ತೊಡೆ ಅವ ರೀ, ಅವಿಷ್ಟು ತಂದಿಡ್ಬೇಕು. ಈಗ ಒಂದು ತೊಡೆ ಒಯ್ದಿಟ್ಟಾರ ಕೂತಾರ್ರಿ ಅವರು ನೀವು ಅಂತ. ನೋಡ್ರಿ ನಮ್ಮ ಮಾಮನ ಕೈ ಮಾಡತ್ತಾರ. ಹಾಯ್ ರಾಯಣ್ಣ. ನೋಡ್ರಿ ರಾಯಣ್ಣ ಗಿಳನ ರಾಧಿಕಾ ಹಾಯ್ ಮಾಡ್ತಾಳ್ರಿ ಆಕಿ. ಆ ಕಡೆ ಒಳಗೆ ಹೋಗಲ್ಲಿ, ಪಪ್ಪನ್ ಬಲ್ ಹೋಗು, ಪಪ್ಪನ್ ಬಲ್ ಹೋಗು, ಪಪ್ಪನ್ ಬಲ್ ಹೋಗು, ಅಲ್ಲಿ ಒಳಗೆ ಹೋಗು, ಇಲ್ಲ ಈ ಕಡೆ ಬಾ. ನೋಡ್ರಿ ಮಳೆ ಎಷ್ಟು ಓಟಾಗ್ಯದ ಅಂತೇಳಿ. ನಮ್ಮ ಶಾದು ಏನೇ ಕಾಲ್ ಜಾರ್ ಬಿದ್ದೋಡ್ರಿ, ಇಲ್ಲಿ ಬಂದು ಕೂತಾಳ. ಮತ್ ಮಾತು ಮಾಮ ನೋಡ್ರಿ ಮತ್ ಮಳಿ ಉರ್ಪಟ್ ಬತ್ತು ದಬ ದಬ ಅಂತ ಬೀಳತ್ತ ಅಂತೇಳಿ. ಏನ್ಮಾ ರಾಯಣ್ಣ ಅವರು ಸೇಫ್ಟಿ ಜಾಗ ಹಿಡ್ಕೊಂಡ್ ಕೂತಾರ್ರಿ ಅವರಲ್ಲಿ. ಏನ ಎಲ್ಲಿ ಹೋಗೋದ್ ಬೇಡ ಬರೋದ್ ಬೇಡ ಅಂತೇಳಿ. ನಾವು ಇಲ್ಲಿ ಇದ್ರಾಗ ಕೂತ್ ಬಿಟ್ಟಿವ್ರಿ ಪತ್ರದಾಗ. ನೀರ ಇಲ್ಲಿ ತನ ಬರ್ಲಾಗತ್ತಾವ್ರಿ. ಕುರ್ಚಿ ಹಾಕೊಂಡ್ ಕೂತೀವಿ ನಾನು ರಾಧಿಕಾ, ರಚುನು ಮಕ್ಕೊಂಡಾಳ್ರಿ. ನೀರ ಎಲ್ಲಿ ಬಿಡಲ್ಗ್ಯದ್ರಿ ಮಳಿ. ಅವ್ರೇನೋ ಫರ್ಶಿ ತೆಗಿಬೇಕಾದ್ರ ಕಂಡಪಟ್ಟಿ ಹೊಂಟದ, ಸಣ್ಣ ಆತದನ್ನದ್ರ ಮತ್ತ ರಪ್ಪ ರಪ್ಪ ಹೊಂಟದ್ರಿ ಮಳಿ. ನಮ್ ರಾಧಿಕಾ ಕಾಲ್ ಜಾರ್ ಬಿದ್ರಿ ಏನಾಗ. ಆ ರಾಧಿಕಾ ಕಾಲ್ ಜಾರ್ ಬಿದ್ದಿಲ್ಲ ಇನ್ನ ಕಾಲ್ದಾರ್ ಬಿದ್ದಾಳ್ರಿ, ಹೆಂಗ್ ಒದ್ದಾಡತ್ತಾವ ನೋಡ್ರಿ ಇವಾಗ. ರಪ್ಪನ ಇಲ್ಲೇ ಬಿದ್ರಿ ಕಿನ. ಈಗ ಕಾಲ್ ಜಾರ್ತಾವ್ರಿ ಒಂದ್ ಜರ ಸಫಾಯಿ ಅದಲ್ರಿ ನೆಲ, ಅದಕ್ಕೆ ಕಾಲ್ ಜಾರ್ತವು. ಹಿನಾಯ ಬಿದ್ದಳ್ರಿ ಆಕಿನು. ನೋಡ್ರಿ, ಮಳಿ ಬಂದ್ ಕೆರೆ ನೀರ್ ಹರಿಯಾಗತ್ತಾವು, ಅಟ್ಟ ಮಳಿ ಹೊಂಟದ. ಒಟ್ಟ ಮಳಿನೇ ಕಟ್ಟಾಗಲ್ಲ ಐತಿ. ಬಕೆಟ್ನು ತುಂಬ್ಯಾದ ನೋಡ್ರಿ, ಬಕೆಟ್ ಇಟ್ಟಿ ಬಕೆಟ್ನು ತುಂಬ್ಯಾದ. ಕಬ್ಬಿಗೆ ಬಾಳಿಗೆ ಬಾಳಿಗೆ ನೀರ್ ಉಣ್ಸೋದೆ ಹತ್ತಂಗಿಲ್ರಿ, ತಾನೇ ನೀರ್ ಹರಿದು ಹೊಂಟಾವು ಮಳಿ ನೀರಿಗೆ ನೆಲ ಉಣ್ತದ್ರಿ. ನೋಡ್ರಿ ಆ ಕಡೆ ಎಲ್ಲ ಅರ್ನಿ ಹೊಟ್ಟಿ ಎಲ್ಲ ನೀರ್ ಹ್ಯಾನ್ ನಿಂತಾವ ಅಂತೇಳಿ ನೀರ ಭಾಳ ಹರಿದು ಹೊಂಟಾವ್ರಿ. ಸರಿ ಸರಿ ಸರಿ, ಮಳೆ ಅಂದು
ಮಮ್ಮಿ ಅದಕ್ಕೆ ಚಪ್ಪಲ ಮಮ್ಮಿ.
ಎಲ್ಲದ ಇರ್ಲಿ ಬಿಡು, ತೊಳಿತಾವ ಮಳೆ. ಮಳಿ ಜೋರ್ ಜೋರ್ ಹೊಂಟದ್ರಿ. ಇದ್ರೇನೆ ಗಿಡಗಳು ದೂರ ದೂರಿನ ಗಿಡ ನೋಡ್ರಿ, ಫುಲ್ ಮಳಿ ಜೋರ್ ಜೋರ್ ಹೊಂಟದ. ಆ ನಾನು ಸರ ಕೂತೀವ್ರಿ. ಯಾವ್ದು ನೋಡ್ರಿ ಹೆಂಗ್ ಕೂತಾವ ಕುರ್ಚಿ ಮ್ಯಾಲ. ಹಂಗೆ ನಾವು ಕುರ್ಚಿ ಮ್ಯಾಲ ಕೂತಿದ್ದೇವು. ಆ ಚೆನ್ನಾಗಿ ಮಳಿ ಮತ್ತೆ ಜೋರಾಗನ ತಳಗಿಳದ್ ಬಂದೇನ್ರಿ ನಾನು. ಮಳಿ ಅಂತೂ ಜೋರ್ ಜೋರ್ ಅದ ರೀ, ಹೇಳಕ್ಕೆ ಬರಲ್ಲ, ಅಷ್ಟು ಜೋರ್ ಐತಿ ಮಳಿ ಅಂತ್ರ. ನೋಡ್ರಿ ಈ ಕಡೆ ಮತ್ತೆ ಓಟ್ ಐತ್ ನೋಡ್ರಿ ಮಳಿ. ಇನ್ನ ಜಾಸ್ತಿ ಇದು ಇತ್ತು, ಈಗ ತೀರಾ ಓಟ್ ಆಯ್ತು ನೋಡ್ರಿ. ಅದ ರಚ್ಚಿನ ಮೈ ಮೇಲೆ ಸಾಧು ಮೈ ಮೇಲೆ ನೀರ್ ಸೋರತಾವ, ಯಾಕಂದ್ರೆ ಮ್ಯಾಲ ಸೋರ್ಲಿಕ್ಕದ್ರಿ, ಆಮೇಲೆ ಅಲ್ಲಿ ಸೋರ್ಬೇಕದ ಫುಲ್ ಇದು ಸೋರ್ದಂಗ್ ಸೋರ್ ಬರ್ತದ್ರಿ. ಅದ್ರ ನೀರ್ ತಳ ಬೋಗಣಿ ಇಡ್ಬೇಕಾಗ್ತದ. ಇದು ಹೊರಗ್ ನಡೀತದ್ರಿ, ಒಳಗಂತ್ರು ಸೋರಂಗಿಲ್ಲ. ಹೊರಗೆ ಇಷ್ಟೇ ಒಂದ್ ಸ್ವಲ್ಪ ಸೋರ್ತದ್ರಿ ರೊಟ್ಟಿ ಬಡಿಯಲಕ್ಕ. ಒಲಿ ಮ್ಯಾಲ ಸೋರಂಗಿಲ್ಲ, ಬಾಜು ಸೋರ್ತದ್ರಿ. ರೊಟ್ಟಿ ಎಲ್ಲಿ ಕಲ್ಲಿರ್ತೀನಲ್ರಿ ಅಲ್ಲೇ ಸೋರ್ತದ. ಮಳಿ ಬಂದಾಕ ಒಮ್ಮೆ ನೀರ ಏನ್ರ ಇಡ್ಬೇಕಾಗ್ತದಲ್ರಿ. ಮಳಿ ಬತ್ತಂದ್ರ ಆಸರ ಅದ ರೀ, ಆದ್ರ ಹಿಂಗ್ ಗಾಳಿ ಬಿಡ್ತಂದ್ರ ಒಲಿ ಅತ್ ಹತ್ತಂಗಿಲ್ರಿ, ಒಳಗೆ ಮಾಡ್ಬೇಕಾಗ್ತದ. ಹೆಂಗೋ ಗ್ಯಾಸ್ ತಗೊಂಬಂದೀವಿ, ಟೆನ್ಷನ್ ಇಲ್ರಿ. ಅದಕ್ಕ ಕಟ್ಟಿಗೆನೂ ರಗಡ್ ಅದಾವ ಅಂದ್ರ ಬಿ ಒಲಿ ಒಳಗ್ ಹೂಡಂಗಿಲ್ರಿ, ಎಲ್ಲಾ ಕರಗಾಗ್ತದಲ್ರಿ. ಅದಕ್ಕಲೇ ಹೊರಗ್ ಹೂಡಿವಿ. ಮಳಿ ಕಾಲಾಗ ಒಳಗ್ ಮಾಡ್ಬೇಕಾಗ್ತದ್ರಿ. ಅವರು ನೋಡ್ರಿ, ಆ ಮಳಿ ಓಟಾಗನ ಎದ್ದಿತ್ರು. ಮಳಿ ನೀರ್ ಸಿಡಿಯತಾವ ಏನ್ ಮಾಡತ್ತಾವ ಗೊತ್ತಿಲ್ಲ. ನಮ್ ರಚ್ಚುನು ಒಳಗ್ ಮಕ್ಕೊಂಡಾಳ್ರಿ ಆರಾಮ್, ಆಕಿನು ಟೆನ್ಷನ್ ಇಲ್ಲ ಆಕಿದು. ಬಾಂಡೆ ಡಬ್ಬಾಕ್ ಬೇಕ್ರಿ, ನಾ ಬಾಂಡೆ ಅಷ್ಟೇ ಇಟ್ಟಿನಿ ನಾನು. ಅಲ್ಲೇ ಕುಂದ್ರಾಯ, ಹೊಳ್ ಬರ್ಬೇಡ್ರಾಯ, ನೀ ಅಲ್ಲೇ ಕುಂದ್ರಾಯ ಬಂದ್ರಿ ಅವರು. ಮಳೆ ಅಂದಲ್ಲಿದ್ದು ರಾಯಣ್ಣ ಅವ್ರ ಹಿಂದೆ ಒಂದ್ ಹಂಗೆ. ಅವಕಾಶ ಬಾ, ಅಲ್ಲಿ ಒಳಗ್ ಸೋರ್ತಮ್ಮ ನೋಡ್ ಬಾ ಇಲ್ಲಿ. ಗಾಡಿ ದಂಡಿ ಪೂರಾ ಸೋರ್ತದ ನೋಡಲ್ಲಿ. ಮೊನ್ನೆ ನಿನ್ನೆ ಒಡದಿಟ್ರಿ ಎಲ್ಲ ಸೋರ್ತದ ನೋಡಿ ಈಗ.
ಏನಾಗಲ್ಲ.
ಇಲ್ಲಿ ಹಿಟ್ಟತ್ತ ಏನೋ ತೊಯ್ಯಲ್ಲ.
ಆ ಇವು ತೆಗಿವು.
ಒಳಗೆಲ್ಲ ಬರತನ ಎಲ್ಲ ಇದು ಮಾಡತ್ತೀವಿ ರೀ. ಅಂದ್ರೆ ಓಟ್ ಹೊಂಟದಲ್ರಿ ಮಳೆ, ಎಲ್ಲಿ ನಿಂದ್ರದ ಕಟ್ಟೆ ಇಲ್ಲ, ಅಷ್ಟು ಓಟ್ ಹೊಂಟಿತ್ತು. ಅದ್ರ ಕಲೆಗೆ ಅವೆಲ್ಲ ಬುಟ್ಟಿ ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ಹನಿ ಹನಿ ಸೋರ್ತಾವ್ರಿ, ಗ್ವಾಡಿ ದಂಡಿಗೆ ಸೋರವೆ, ಅಲ್ಲಿ ಕಿಟಕ್ಯಾಗ ಇದು ಸೋರ್ತಾವೆ. ಅದ್ರ ಕಲೆಗೆ ಒಂದು ಜರ ಅಲ್ಲಿ ಇವೆಲ್ಲ ಕಾಯಿಪಲ್ಯ ಅಂತೆಲ್ಲ ತೆಗೆದು ಮಾಡಿ ಒಂದು ಡಬ್ಬಿ ಬಟ್ಲ ಇಟ್ರಿ ನಾನೇ. ಯಾಕಂದ್ರೆ ಇದು ಆಮೇಲೆ ಎಲ್ಲ ಕಡೆ ಸೋರಿ ಎಲ್ಲ ಕಡೆ ನೀರು ಆಗ್ಬಾರ್ದಲ್ರಿ. ಅದ್ರ ಕಲೆಗೆ ಡಬ್ಬಿ ಬಟ್ಲ ತುಂಬ್ತಂದ್ರೆ ತಾನೇ ಚಲೋ ಬರ್ತದೆ ಅಂತೇಳಿ. ಆಮೇಲೆ ರಾಯಣ್ಣ ಮೈ ತೋರ್ಸ್ಕೊಂಬಂದಿದ್ರಿ, ಅವನಿಗಿಟ್ಟು ವಾರ್ನಿಂಗ್ ಮಾಡ್ದೆ, ಇನ್ನೊಮ್ಮೆ ಹೋದೆ ಅಂದ್ರೆ ನೋಡು ಅಂತೇಳಿ, ಹೋದೆ ಅಂದ್ರೆ ಹೊಡಿತೀನಿ ಅಂತ ಹೇಳಿದ್ರಿ ನಾನು. ಅವರು ನೋಡ್ರಿ ಮಳೆ ಬಂದು ತೋರ್ಸಕತ್ತಾರ, ಮಳೆ ನೋಡ್ರಿ ಅಡ್ಡು ಭಾಳ ಜೋರು ಹೊಂಟದ ಅಂತೇಳಿ, ಫುಲ್ ನೀರೆಲ್ಲ ಹರ್ಲಿಕತ್ತಾವ ಅಂತ ಹೇಳಕತ್ತಾರ ರೀ ಅವರು. ಇಲ್ಲಿದ್ರೆ ನಾವು ಶೇವ ಹಾಕೊಡತ್ತೀನಿ ರೀ ಅವ್ರಿಗೆ. ಶೇವ ಹಾಕೊಟ್ಕೆರೆ ಅವರು ಶೇವ ತಿನ್ನತ್ರು. ಆಮೇಲೆ ಮಳೆ ನೋಡ್ರಿ ಫುಲ್ ಅಂತ್ರ ಜೋರು ಅಂತ್ರ ಜೋರು ಜೋರು ಐತ್ರಿ ಮಳೆ, ಒಟ್ಟು ನಿಂದ್ರಲ್ಲೇ ಆಯಿತು. ಆಮೇಲೆ ಗದರ್ಸೋದು ಮಿಂಚೋದು ನಡಿದೈತ್ರಿ, ಅಲ್ಲಿ ಇದು ಆತದಂತೆ ಹಂಗೆ ಭಯ ಬಂದಿತ್ತು ರೀ. ಹೊಲ್ದಾಗಿದ್ದೇವಲ್ರಿ ಇವಾಗ, ಗದರ್ಸುತ್ತು ಮಿಂಚುತ್ತಂದ್ರೆ ನಮ್ಗಂತೂ ಭಾಳ ಭಯ ಬರ್ತದೆ ರೀ. ಅದ್ರ ಕಲೆಗೆ ನೋಡ್ರಿ ನೀರು ಹೆಂಗೆ ನಿಂತಾವ ಅಂತೇಳಿ. ಆಚೆ ಕಡೆ ಇದು ಹೊಲ್ದಾಗಂತ್ರೂ ಫುಲ್ ಹಿಂಗೆ ಮ್ಯಾಲೆಲ್ಲ ನೀರು ಬಿಟ್ಟು ನಿಂತು ಬಿಟ್ಟವ್ರಿ ಮಣ್ಣಾಗ. ನೋಡ್ರಿ ಅಲ್ಲಿ ಕಾಣತಾವಲ್ರಿ, ಆಚೆ ಕಡೆ ಹೊಲ್ದಾಗ ನೀರು ನಿಂತಾವ್ರಿ. ಮಳೆ ಅಷ್ಟು ಜೋರು ಬಂದದ ನೋಡ್ರಿ ಮಳೆ ಈಗಂತೂ.
ನೋಡಿದ್ರಲ್ರಿ ಫ್ರೆಂಡ್ಸ, ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.